ನಮಸ್ಕಾರ ಗುರು, ನಮಸ್ಕಾರ. ನಾವು ಇವತ್ತು ಬಂದಿರೋದು ಕಬ್ಳಿ ಜಾತ್ರೆಗೆ. ಕಬ್ಳಿ ಜಾತ್ರೆಗೆ ಇವತ್ತು ತೆಪ್ಪ ಮಹೋತ್ಸವ ಇತ್ತು, ಅದಕ್ಕೆ ಕಬ್ಳಿ ಜಾತ್ರೆಗೆ ಬಂದಿದ್ದು.
ದೀಪಾಲಂಕಾರ ಮತ್ತು ಹೂವಿನ ಅಲಂಕಾರದೊಂದಿಗೆ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಪರಮ ಪೂಜ್ಯ ಜಗತ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಹಾಗೂ ಪರಮ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರ ನೇತೃತ್ವ.
ತೆಪ್ಪ ಮಹೋತ್ಸವ ಸ್ಟಾರ್ಟ್ ಆಗಿದೆ, ಬನ್ನಿ ಹೋಗೋಣ.
ತೆಪ್ಪೋತ್ಸವ ದರ್ಶನ ಮುಗಿಸ್ಕೊಂಡು ಈಗ ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಿದ್ದೋ. ತೆಪ್ಪೋತ್ಸವ ಮುಗೀತು, ಈಗ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಬನ್ನಿ, ಹಂಗೆ ಯಾವ್ಯಾವ ಥರ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ ನೋಡ್ತಾ ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಜಾತ್ರೆ ಸುತ್ಕೊಂಡು ಹೋಗೋಣ. ಬನ್ನಿ ಬನ್ನಿ ನೋಡಿ ಆ ಥರ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ. ಮಾರುತಿ ಇರ್ಬೋದು, ಎಲ್ಲ ದೇವ್ರುಗಳನ್ನು ಚಂದ ಲೈಟಿಂಗ್ಸಲ್ಲಿ ಅಲಂಕಾರ ಮಾಡಿದ್ದಾರೆ. ತುಂಬ ಜನ ಸೇರಿದ್ದಾರೆ. ಅರೌಂಡ್ ಒಂದು 1000 to 2000 ಜನ ಇದ್ದಾರೆ. ಈಗ ನೋಡಿ ದೇವ್ರ ದರ್ಶನ ತುಂಬ ರಶ್ ಇದೆ. ಈಗ ಹೋಗ್ತಿದ್ದೀವಿ ಒಳಗೆ, ತುಂಬ ರಶ್ ಇದೆ. ಈಗ ನೋಡಿ ದೇವರು ಇದೆ Kabli Basaveshwara Swamy. ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಜಾತ್ರೆ ನೋಡೋಣ ಅಂತ ಹಂಗೆ ಹೊರಗಡೆ ಬಂದಿದ್ದೀವಿ. ಬನ್ನಿ ಹಿಂಗೆ ಜಾತ್ರೆ ಸುತ್ತಾಡೋಣ. ಏನೇನು ನಮ್ಮ ಓಲ್ಡ್ ಡೇಸಲ್ಲಿ ಯಾವ್ಯಾವ ಥರ ಜಾತ್ರೆಯಲ್ಲಿ ಸುತ್ತಾಡಿದ್ದು ಅವೆಲ್ಲನೂ ಒಂದೇ ಸತಿ ಮೆಲ್ಕು ಹಾಕೋಣ. ಯಾವ್ಯಾವ ಥರ ಆಟ ಆಡ್ತಿದ್ದೋ ನೋಡಿ ಬನ್ನಿ. ಈಗ ತುಂಬ ಜಾತ್ರೆ, ತುಂಬ ಜನ ಸೇರಿದೆ, ತುಂಬ ಆಟ ಸಾಮಾನುಗಳು, ತುಂಬ ಆಟ ಆಡೋದು ಎಲ್ಲ ಇದ್ದಾವೆ. ಒಂದೊಂದಾಗಿ ಈಗ ಜಾತ್ರೆ ಒಳಗೆ ಬಂದು ಹೋಗ್ತಾಯಿದ್ದೀವಿ. ನೋಡಿ ತುಂಬ ಜಾತ್ರೆ, ತುಂಬ ಜನ ಇದ್ದಾರೆ. ಅಂಗಡಿಗಳು ತುಂಬ ಅಂಗಡಿಗಳು, ಗೊಂಬೆ ಏನೇನು ತುಂಬ ಇದ್ದಾವೆ.
ನೋಡಿ, ಇಲ್ಲಿ ಗೇಮ್ ಆಡಿಸ್ತಿದ್ದಾರೆ. ಏನಂದರೆ ಬಾಲ್ ತಗೊಂಡು ಅದರೊಳಗೆ ವೈಟ್ ಮೇಲೆ ಮತ್ತು ಎಲ್ಲೋ ಮೇಲೆ ಕೂತ್ರೆ ದುಡ್ಡು, ಇಲ್ಲ ಅಂದರೆ ಅವರಿಗೆ ದುಡ್ಡು. ಅದೇ ಥರ ಗೇಮು ನೋಡಿ ಯಾವ ಥರ ಆಡ್ತಿದ್ದಾರೆ. ಈಗ ಹಾಕ್ತಿದ್ದಾರೆ ಬಾಲ ಒಬ್ಬರು. ಹಾಕಿದ್ರು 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 ಹಾಕಿದ್ರು, ಅವ್ರಿಗೆ ಕೊಟ್ಟರು ದುಡ್ಡು. ಚಾಲೆಂಜ್ ಅವ್ರು ಗೆದ್ರು. ಇದೇ ಥರ ಆಡ್ತಿದ್ದಾರೆ. ಸ್ವಲ್ಪ ಇವ್ರಿಗೆ ಬರುತ್ತೆ, ಸ್ವಲ್ಪ ಅವ್ರಿಗೆ ಹೋಗುತ್ತೆ, ಸ್ವಲ್ಪ ಇವ್ರಿಗೆ ಬರುತ್ತೆ, ಸ್ವಲ್ಪ ಅವ್ರಿಗೆ ಹೋಗುತ್ತೆ. ಬನ್ನಿ ಮುಂದೆ ಹೋಗೋಣ. ಯೂತ್ಸ್ ಎಲ್ಲ ಈ ಥರ ಗೇಮ್ ಆಡ್ತಿದ್ದಾರೆ. 1 to 1 free like that. ಈಗ ಮತ್ತೆ ಹಾಕಿದ್ರು ಅದು ಯಾರೋ, ಮತ್ತೆ ದುಡ್ಡು ಈ ಆಟ ಆಡ್ಸೋರ್ಗೆ ಹೋಯ್ತು. ಅರೌಂಡ್ 100 ರೂಪಾಯಿ 200 ರೂಪಾಯಿ ಹೋಗ್ತು. ಈ ಥರ ಬರ್ತಾರೆ, ಈ ಥರ ಅಲ್ಲಿ ದುಡ್ಕೊಂಬಂದಿರ್ತಾರೆ, ಈ ಥರ ಕಳೀತಾರೆ. ಈಗ ಬನ್ನಿ ನೆಕ್ಸ್ಟು ಇಲ್ಲಿ ಒಳ್ಳೊಳ್ಳೆ ಮಣ್ಣಿನ ಪಾತ್ರೆಗಳಿದ್ದಾವೆ, ಚೆನ್ನಾಗಿದ್ದಾವೆ, ಒಳ್ಳೆ ನೋಡೋಕ್ಕೆ ಸೂಪರಾಗಿದ್ದಾವೆ. ನೋಡಿ ಯಾವ ಥರ ಇದೆ. ಓನ್ಲಿ 150 ಅಂತೆ, ಸಖತ್ತಾಗಿದೆ, ತಗೋಬೋದಾಯಿತು, ಬಟ್ ಅಮೌಂಟ್ ಇರಲಿಲ್ಲ. ಚೆನ್ನಾಗಿದ್ದು. Then ಇದು ನೀವೆಲ್ಲ ನೋಡಿರ್ತೀರಿ ಆಟ, ಸಖತ್ತಾಗಿ ಆಡ್ತಿದ್ರು ಮಕ್ಕಳೆಲ್ಲ, ತುಂಬ ಎಂಜಾಯ್ ಮಾಡ್ತಿದ್ರು.
ಹಾ, ಗುಡ್ ಗುಡ್ ಗುಡ್. ಬಿಡಿ ಬಿಡಿ ಬಿಡಿ. ಹಾ, ಗುಡ್ ಗುಡ್ ಗುಡ್. ಹಾ, ಚೆನ್ನಾಗಿ ಹೊಡಿತಾನೆ. ಇಲ್ಲಿ ಇಲ್ಲಿ ನೋಡಿ.
ಈಗ ದೇವರ ಪ್ರಸಾದಕ್ಕೆ ಹೋಗ್ತಿದ್ದೀವಿ. ದೇವರ ಪ್ರಸಾದ ತುಂಬ ಚೆನ್ನಾಗಿತ್ತು. ಈಗ ದೇವರ ಪ್ರಸಾದವೆಲ್ಲನೂ ತಿಂದು ಮುಗಿಸಿ ಈಗ ಊರ ಕಡೆಗೆ ಹೋಗೋ ಸಮಯ ಬಂತು. ಈಗ ಊರ ಕಡೆಗೆ ಹೋಗ್ತಿದ್ದೀವಿ. ಟಾಟಾ, ಬಾಯ್ ಬಾಯ್.